ಓಂ ಶ್ರೀ ಗುರುಭ್ಯೋ ನಮಃ. ಇಂದಿನ ಸಂಚಿಕೆಯಲ್ಲಿ ನಾವು ಹಂಸ ಗಾಯತ್ರಿ ಮಂತ್ರ ಹಾಗೂ ಅದರ ಶಕ್ತಿಯ ಬಗ್ಗೆ ತಿಳಿಯೋಣ. ಹಂಸ ಗಾಯತ್ರಿ ಮಂತ್ರವು ಓಂ ಹಂಸ ಹಂಸಾಯ ವಿದ್ಮಹೇ ಪರಮಹಂಸಾಯ ಧೀಮಹಿ ತನ್ನೋ ಹಂಸಃ ಪ್ರಚೋದಯಾತ್. ಈ ಹಂಸ ಗಾಯತ್ರಿ ಮಂತ್ರವನ್ನು ಪ್ರತಿದಿನವೂ ಸಾವಿರ ಸಲದಂತೆ ನಲವತ್ತೈದು ದಿನಗಳ ಕಾಲ ಜಪವನ್ನು ಮಾಡಿ ನೀರನ್ನು ಪ್ರೋಕ್ಷಿಸಿದರೆ ದರಿದ್ರತೆಯು ಹೋಗುವುದು, ಮನಃಶಾಂತಿಯು ಲಭಿಸುವುದು, ಭೂತಚೇಷ್ಟೆಗಳು ನಿವಾರಣೆಯಾಗುತ್ತದೆ. ಪರಮಹಂಸ ಎಂಬ ಪದವು ಪರಮಾತ್ಮನ ಜ್ಞಾನವನ್ನು ಸಂಪಾದಿಸಿದ ಮಹಾಯೋಗಿಗಳನ್ನು ಸೂಚಿಸುತ್ತದೆ. ಈ ಮಂತ್ರವನ್ನು ಜಪಿಸುವುದರಿಂದ ಆಧ್ಯಾತ್ಮಿಕ ಪ್ರಗತಿ, ಮನಸ್ಸಿನ ಶಾಂತಿ ಮತ್ತು ಸುಧಾರಿತ ಬುದ್ಧಿವಂತಿಕೆಯು ದೊರಕುತ್ತದೆ. ಈ ಹಂಸ ಗಾಯತ್ರಿ ಮಂತ್ರದಿಂದ ಆತ್ಮಜ್ಞಾನವು ವೃದ್ಧಿಯಾಗಿ ಮನೋನಿಗ್ರಹವು ಸಾಧ್ಯವಾಗುತ್ತದೆ ಹಾಗೂ ಇಂದ್ರಿಯಗಳನ್ನು ನಿಯಂತ್ರಿಸುವ ಶಕ್ತಿಯೂ ದೊರಕುತ್ತದೆ. ಇದರ ಮೂಲಕ ಆಧ್ಯಾತ್ಮಿಕ ಬೆಳವಣಿಗೆಗೆ ದಾರಿ ತೋರುತ್ತದೆ, ಮೋಕ್ಷ ಮತ್ತು ಸತ್ಯದ ಅರಿವಿಗೆ ಸಹಾಯ ಮಾಡುತ್ತದೆ. ಈ ಹಂಸ ಗಾಯತ್ರಿ ಮಂತ್ರದಿಂದ ವಿಭೂತಿಯನ್ನು ಮಂತ್ರಿಸಿಕೊಟ್ಟರೆ ಬಾಲಗ್ರಹ ಗ್ರಹಪೀಡೆಗಳು ಹೋಗುವುದು. ಕಡೆಯ ದಿನದಂದು ಗೋದಾನ, ಬ್ರಹ್ಮನ ಮೂರ್ತಿಯನ್ನು ದಾನ ಮಾಡಬೇಕು. ಈ ಮಂತ್ರದ ಜಪದ ಚಿಂತೆ ಮತ್ತು ಭಯವನ್ನು ನಿವಾರಿಸದೆ ಮನಸ್ಸಿಗೆ ಶುದ್ಧಿ ಹಾಗೂ ಶಾಂತಿಯನ್ನು ನೀಡುತ್ತದೆ. ಅದಲ್ಲದೆ ಜೀವನವನ್ನು ಒಂದು ಉನ್ನತ ದೃಷ್ಟಿಕೋನದಿಂದ ನೋಡುವ ಸಮರ್ಥತೆಯನ್ನು ನೀಡುತ್ತದೆ. ಈ ಹಂಸ ಗಾಯತ್ರಿ ಮಂತ್ರವನ್ನು ಜಪಿಸುವುದರಿಂದ ಆತ್ಮೋದ್ಧಾರ, ಶುದ್ಧಿಚೇತನ ಮತ್ತು ಮೋಕ್ಷ ಮಾರ್ಗದ ಅನುಭವವು ಲಭಿಸುತ್ತದೆ. ಈ ಜಪವನ್ನು ಹಂಸ ಗಾಯತ್ರಿ ಮಂತ್ರದ ಯಂತ್ರವನ್ನು ಬರೆದು ಮಂಗಳ ದ್ರವ್ಯಗಳಿಂದ ಪೂಜೆಯನ್ನು ಮಾಡಿ ಈ ಯಂತ್ರದ ಸಾನ್ನಿಧ್ಯದಲ್ಲಿ ಜಪವನ್ನು ಮಾಡಬೇಕು. ಉಚಿತವಾಗಿ ಈ ಹಂಸ ಗಾಯತ್ರಿ ಮಂತ್ರದ ಯಂತ್ರವನ್ನು ಪಡೆಯಲು ನಮ್ಮ ವಾಯುತತ್ವ ಕುಟುಂಬಕ್ಕೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಇಮೇಲ್ ಅಥವಾ ವಾಟ್ಸಪ್ನ ಮೂಲಕ ಸಂಪರ್ಕಿಸಿ.